ಕೋಲಾರದ ಕುರುಗಲ್ ಮತ್ತು ವೇಮಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ಇಪ್ಪತ್ತು ವರ್ಷಗಳಿಂದ ರಾಜಕೀಯದಲ್ಲಿ ತೊಡಗಿದ್ದ ಶ್ರೀಮತಿ ಲಲಿತಮ್ಮನವರು ಎ ಬ್ಲಾಕ್ ವಾರ್ಡ್ ನಂಬರ್ ಹದಿಮೂರರಿಂದ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿ ವರ್ತೂರ್ ಪ್ರಕಾಶ್ ರವರ ಮಾರ್ಗದರ್ಶನದಲ್ಲಿ ಸ್ಪರ್ಧಿಸಲಿದ್ದಾರೆ. ಇನ್ನು ತಮ್ಮ ವಾರ್ಡಿನಲ್ಲಿ ಹಲವಾರು ಕುಂದುಕೊರತೆಗಳಿದ್ದು ಸಾರ್ವಜನಿಕರು ಸಹ ತಮ್ಮ ಸಮಸ್ಯೆಗಳನ್ನ ಹೇಳಿಕೊಂಡಿದ್ದಾರೆ. ಈ ಬಾರಿ ಮತದಾರರು ನನ್ನನ್ನ ಹರಸಿ ಮತ ನೀಡಿ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ರೆ ಖಂಡಿತವಾಗಿಯೂ ಸಹ ನಮ್ಮ ಶಕ್ತಿ ಮೀರಿ ಜನಸೇವೆ ಮಾಡುವುದಕ್ಕೆ ನಾವು ಶ್ರಮಿಸುತ್ತೇವೆ ಎಂದು ಹೇಳಿದ್ದು ಮತದಾರರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ಜಿ ಲಲಿತಮ್ಮ, ನಾನು ಎ ಬ್ಲಾಕಲ್ಲಿ ಇದು ಹದಿಮೂರನೇ ವಾರ್ಡಲ್ಲಿ ಬಿ ಜೆ ಪಿ ಅಭ್ಯರ್ಥಿಯಾಗಿದ್ದೇನೆ.
ವೇಮಗಲ್ ಕುರುಗಲ್ ಪಟ್ಟಣ
ನಾವು ವರ್ತೂರು ಪ್ರಕಾಶ್ ಮತ್ತು ಸಿ ಎಮ್ ಆರ್ ಅವರು ಎನ್ ಡಿ ಎ ಇದು ಪಕ್ಷ ಹತ್ರ ಆಗಿ ಅವ್ರ ಜೊತೆಯಲ್ಲೇ ಇದು ಮಾಡ್ತಾಯಿದ್ದೀರ. ಜನ ಎಲ್ಲ ಚೆನ್ನಾಗಿದ್ದಾರೆ, ನಮ್ಗೆ ತುಂಬ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ನಾನು ಬಿ ಜೆ ಪಿಯಲ್ಲೇ ಗೆಲುವಿದೆ ಅಂತ ತುಂಬ ನಂಬಿಕೆ ಇದೆ ಮೇಡಮ್.
ತಾವು ಎಷ್ಟು ವರ್ಷದಿಂದ ರಾಜಕೀಯದ ಇದ್ದೀರಾ ಮೇಡಮ್?
ಮೇಡಮ್, ನಾನು ಇಪ್ಪತ್ತು ವರ್ಷದಿಂದ ರಾಜಕೀಯದಲ್ಲಿ ದುಡಿತಾ ಇದ್ದೀನಿ. ಈಗ ನಾನು ಒಂದು ಅಭ್ಯರ್ಥಿಯಾಗಿ ಜನಗಳ ಸೇವೆ ಮಾಡಬೇಕು ಅಂತ ಬಂದಿದ್ದೀನಿ ಮೇಡಮ್. ನಮಗೆ ಚರಂಡಿಗಳು ಮತ್ತು ನೀರು ನಮ್ಗೆ ವ್ಯವಸ್ಥೆ ಇಲ್ಲ, ಅದನ್ನು ನೀವು ಗೆದ್ದ ಮೇಲೆ ನಮ್ಗೆ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದಾರೆ ಮೇಡಮ್. ನಾನು ಹದಿಮೂರನೇ ವಾರ್ಡಲ್ಲೇ ಮತದಾರರನ್ನ ಕೇಳ್ಕೊಳೋದು ಇಷ್ಟೇ, ದಯವಿಟ್ಟು ಮತ ಕೊಟ್ಟು ನನ್ನ ಗೆಲ್ಲಿಸಿ ಇದು ಮಾಡಿರಿ, ನಾವು ಜನಸೇವೆ ಮಾಡ್ತೀನಿ.
ಕೋಯಿಲೇಶ್ವರ ಅಂತೇಳಿ ಸುಮಾರು ಮೂವತ್ತಾರು ವರ್ಷಗಳಿಂದ ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಕ್ರಿಯ ಕಾರ್ಯಕರ್ತ. ಮೊದಲು ನಾನು ಸಂಘ ಪರಿವಾರದಿಂದ ಬಂದವನು. ನಾನು ಆವತ್ತಿನಿಂದನೂ ಅಷ್ಟೇ ಒಂದಷ್ಟು ಭಾರತೀಯ ಜನತಾ ಪಾರ್ಟಿ ಅಟಲ್ ಬಿಹಾರಿ ವಾಜಪೇಯಿಯವರ ಅಭಿಮಾನಿಯಾಗಿ, ಈಗ ನರೇಂದ್ರ ಮೋದಿಯವರ ಅಭಿವೃದ್ಧಿ ಮತ್ತು ವಿಶ್ವನಾಯಕರಾದಂಥ ನರೇಂದ್ರ ಮೋದಿಯವರ ಒಂದು ಮಾರ್ಗದರ್ಶನದಲ್ಲಿ ನಾವು ಪಕ್ಷದಲ್ಲಿ ಸಕ್ರಿಯವಾಗಿ ಸಂಘಟನೆ ಮಾಡಿಕೊಂಡು ಬಂದಿದ್ದೇನೆ. ಈ ಈ ವಾರ್ಡ್ ಆವತ್ತಿನಿಂದನೂ ಅಷ್ಟೇ ಒಂದು ಭಾರತೀಯ ಜನತಾ ಪಾರ್ಟಿಗೆ ಒಳ್ಳೆಯ ಮತ ಸಿಗ್ತಾಯಿತ್ತು. ಯಾಕಂದರೆ ನಾವು ಸುಮಾರು ತೊಂಬತ್ತೊಂದರಿಂದ ನೋಡ್ತಾಯಿದ್ರಿ, ಇಲ್ಲಿ ಭಾಳ ಚೆನ್ನಾಗಿ ಒಂದಷ್ಟು ಬುದ್ಧಿವಂತ ಜನ ಇದ್ದಾರೆ. ಆದ್ದರಿಂದ ಎಲ್ಲ ವರ್ಗದ ಜನ ನಮಗೆ ಇಲ್ಲಿ ಭಾಳ ಚೆನ್ನಾಗಿ ನಮಗೆ ಸಾಥ್ ಕೊಡ್ತಾಯಿದ್ದಾರೆ. ಆದ್ದರಿಂದ ನಾವು ಇಲ್ಲಿ ಕೆಲಸ ಮಾಡಿ ನಮ್ಮ ಲಲಿತಮ್ಮ ಅವ್ರನ್ನ ಗೆಲ್ಲಿಸ್ಕೊಂಡು ಬಂದೇ ಬರ್ತೀರಿ ಅನ್ನೋ ಒಂದು ವಿಶ್ವಾಸ ಇದೆ. ವಾರ್ಡ್ ನಂಬರ್ ಹದಿಮೂರಿನ ಮತದಾರರಲ್ಲಿ ನಾನು ಕೇಳ್ಕೊಳೋದಿಷ್ಟೇ, ಬಂಧುಗಳೇ, ತಾವುಗಳು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾದಂಥ ಲಲಿತಮ್ಮ ಅವರನ್ನು ಮತದಲ್ಲಿ ಹೆಚ್ಚು ಮತ ಕೊಟ್ಟು ಅವ್ರನ್ನ ಗೆಲ್ಲಿಸಿದ್ರೆ ಈ ವಾರ್ಡನ್ನು ಅಭಿವೃದ್ಧಿಪಡಿಸಲು ನಾವು ಖಂಡಿತವಾಗೂ ಶ್ರಮಿಸುತ್ತೇವೆ, ಖಂಡಿತವಾಗೂ ಮಾಡೇ ಮಾಡ್ತೀರಿ ಅಂತೇಳಿ ತಮ್ಮಲ್ಲಿ ಬೇಡಿಕೊಂಡು ನಮಗೆ ಮತ ಕಮಲ ಗುರುತಿಗೆ ಮತ ನೀಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತೀವಿ.